ಹಾಯ್, ಎಲ್ಲರಿಗೂ ನಮಸ್ಕಾರ. ಮಹಾಶಿವರಾತ್ರಿಯನ್ನು ದೃಕ್ ಪಂಚಾಂಗದ ಪ್ರಕಾರ ಯಾವಾಗ ಆಚರಿಸಲಾಗುತ್ತದೆ? ಉತ್ತರ: ಫಾಲ್ಗುಣ ಕೃಷ್ಣ ಪಕ್ಷ ಚತುರ್ದಶಿ. ಪ್ಲೇಯಿಂಗ್ ಟು ವಿನ್ ಎಂಬ ಆತ್ಮಚರಿತ್ರೆಯನ್ನು ಬರೆದ ಭಾರತೀಯ ಒಲಿಂಪಿಯನ್ ಯಾರು? ಉತ್ತರ: ಸೈನಾ ನೆಹ್ವಾಲ್. ಪಂಚವಾರ್ಷಿಕ ಯೋಜನೆಗಳ ಗುರಿಗಳು ಯಾವುವು? ಉತ್ತರ: ಬೆಳವಣಿಗೆ, ಆಧುನೀಕರಣ, ಸಮಾನತೆ ಮತ್ತು ಸ್ವಾವಲಂಬನೆ. ಹೊಸ ಆರ್ಥಿಕ ನೀತಿಯ ಭಾಗವಾಗಿ ಜಾಗತೀಕರಣ ನೀತಿಯನ್ನು ಪರಿಚಯಿಸಿದಾಗ ಪ್ರಧಾನಮಂತ್ರಿ ಯಾರಿದ್ದರು? ಉತ್ತರ: ಪಿ ವಿ ನರಸಿಂಹರಾವ್. ಭಾರತೀಯ ಸಂವಿಧಾನದ ಯಾವ ವಿಧಿಯು ರಾಜ್ಯಪಾಲರ ವಿಧೇಯಕಗಳಿಗೆ ಸಮ್ಮತಿ ನೀಡುವ ಬಗ್ಗೆ ವ್ಯವಹರಿಸುತ್ತದೆ? ಉತ್ತರ: ಆರ್ಟಿಕಲ್ ಟೂ ಹಂಡ್ರೆಡ್. ಆಹಾರದ ಯಾವ ಭಾಗವು ಮಲವಿಸರ್ಜನೆಯಾಗುತ್ತದೆ? ಉತ್ತರ: ಬಳಕೆಯಾಗದ ಆಹಾರ. ಕಾಲಕಾಲಕ್ಕೆ ರಾಜ್ಯ ಶಾಸಕಾಂಗದ ಪ್ರತಿ ಸದನವನ್ನು ಸಭೆ ಸೇರಿಸಲು ಯಾರು ಆಹ್ವಾನಿಸುತ್ತಾರೆ? ಉತ್ತರ: ಗವರ್ನರ್. ವೇದಗಳ ಕಾಲದಲ್ಲಿ ರಾಜನಿಗೆ ಧಾರ್ಮಿಕ ವಿಧಿಗಳನ್ನು ಯಾರು ನಿರ್ವಹಿಸುತ್ತಿದ್ದರು? ಉತ್ತರ: ಪುರೋಹಿತ. ರಾಷ್ಟ್ರೀಯ ಜಲಮಾರ್ಗ ಹತ್ತು ಯಾವ ರಾಜ್ಯದಲ್ಲಿದೆ? ಉತ್ತರ: ಮಹಾರಾಷ್ಟ್ರ. ಕೆಳಗಿನವುಗಳಲ್ಲಿ ಯಾವುದು ಇನ್ಕರೆಕ್ಟ್ ಜೋಡಿ? ಉತ್ತರ: ಲೋಹವಲ್ಲದ ವಸ್ತು ಸೀಸ. ರಾಜಕೀಯ ಹಿಂಸಾಚಾರವನ್ನು ನಿಗ್ರಹಿಸಲು ರೌಲತ್ ಕಾಯ್ದೆಯನ್ನು ಯಾವ ವರ್ಷದಲ್ಲಿ ಅಂಗೀಕರಿಸಲಾಯಿತು? ಉತ್ತರ: ನೈನ್ಟೀನ್ ನೈನ್ಟೀನ್. ಉಸ್ತಾದ್ ಅಲ್ಲಾ ರಖಾ, ಸಾಬಿರ್ ಖಾನ್, ಪಂಡಿತ್ ಕಿಶನ್ ಮಹಾರಾಜ್ ಮತ್ತು ಪಂಡಿತ್ ಜ್ಞಾನ್ ಪ್ರಕಾಶ್ ಘೋಷ್ ಇವರು ಯಾವ ಸಂಗೀತ ವಾದ್ಯಕ್ಕೆ ಸಂಬಂಧಿಸಿದ್ದಾರೆ? ಉತ್ತರ: ತಬಲಾ. ನೀಡಲಾದ ಸ್ಮಾರಕಗಳಲ್ಲಿ ಯಾವುದು ಕರ್ನಾಟಕದಲ್ಲಿ ನೆಲೆಗೊಂಡಿಲ್ಲ? ಉತ್ತರ: ಪಾಲಕ್ಕಾಡ್ ಕೋಟೆ. ಭಾರತೀಯ ಸಂಸತ್ತು ಎರಡು ಸಾವಿರದ ಎರಡರ ಎಂಬತ್ತಾರನೇ ಸಂವಿಧಾನಿಕ ತಿದ್ದುಪಡಿ ಕಾಯ್ದೆಯನ್ನು ಅನುಮೋದಿಸಿತು. ಇದು ಡ್ಯಾಶ್ ವಯಸ್ಸಿನ ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣಕ್ಕೆ ಮೂಲಭೂತ ಹಕ್ಕನ್ನು ಸ್ಥಾಪಿಸುತ್ತದೆ. ಉತ್ತರ: ಆರರಿಂದ ಹದಿನಾಲ್ಕು ವರ್ಷಗಳು. ಮಗಧ ಸಾಮ್ರಾಜ್ಯವನ್ನು ಆಳಿದ ಮೊದಲ ರಾಜವಂಶದ ಹೆಸರೇನು? ಉತ್ತರ: ಹರ್ಯಾಂಕ ರಾಜವಂಶ.
ಕೆಳಗಿನ ಯಾವ ಕಾಯ್ದೆಗಳ ಮೂಲಕ ಸರ್ಕಾರವು ನಿರ್ಬಂಧಿತ ವ್ಯಾಪಾರವನ್ನು ಪರಿಶೀಲಿಸುತ್ತದೆ? ಉತ್ತರ: ಎಂಆರ್ಟಿಪಿ ಕಾಯ್ದೆ. ಪಾನ್ ಪದ್ಧತಿ ಕೆಳಗಿನ ಯಾವ ಆಟಕ್ಕೆ ಸಂಬಂಧಿಸಿದೆ? ಉತ್ತರ: ಚೆಸ್. ಕೆಳಗಿನ ಯಾವ ನಿಲ್ದಾಣಗಳು ಅತಿ ಹೆಚ್ಚು ವಾರ್ಷಿಕ ಮಳೆಯನ್ನು ಪಡೆಯುತ್ತವೆ? ಉತ್ತರ: ಶಿಲಾಂಗ್. ಕೆಲವು ಸಂದರ್ಭಗಳಲ್ಲಿ ಕೆಲಸ, ಶಿಕ್ಷಣ ಮತ್ತು ಸಾರ್ವಜನಿಕ ಸಹಾಯಕ್ಕೆ ಸಂಬಂಧಿಸಿದ ಭಾರತೀಯ ಸಂವಿಧಾನದ ಯಾವ ವಿಧಿ? ಉತ್ತರ. ಕೆಳಗಿನವುಗಳಲ್ಲಿ ಯಾವುದು ಅಗ್ನಿಶಿಲೆಗೆ ಉದಾಹರಣೆಯಾಗಿದೆ? ಉತ್ತರ: ರಯೋಲೈಟ್. ಯಶಸ್ವಿ ಬೇಟೆಯ ಚಟುವಟಿಕೆಯನ್ನು ಆಚರಿಸಲು ಸಿದ್ದಿ ಧಮಲ್ ಅನ್ನು ಕೆಳಗಿನ ಯಾವ ರಾಜ್ಯಗಳಲ್ಲಿ ನೃತ್ಯವಾಗಿ ಪ್ರದರ್ಶಿಸಲಾಗುತ್ತದೆ? ಉತ್ತರ: ಗುಜರಾತ್. ದಕ್ಷಿಣ ಭಾರತದಲ್ಲಿ ಬಹಮನಿ ಸಾಮ್ರಾಜ್ಯವನ್ನು ಸ್ಥಾಪಿಸಿದಾಗ ದೆಹಲಿ ಸುಲ್ತಾನನ ಸುಲ್ತಾನ ಯಾರು? ಉತ್ತರ: ಮೊಹಮ್ಮದ್ ಬಿನ್ ತುಘಲಕ್. ಪೋಷಕರು ತಮ್ಮ ಡ್ಯಾಶ್ ವರ್ಷ ವಯಸ್ಸಿನ ಮಕ್ಕಳಿಗೆ ಶೈಕ್ಷಣಿಕ ಅವಕಾಶಗಳನ್ನು ಒದಗಿಸುವುದು ಮೂಲಭೂತ ಕರ್ತವ್ಯವಾಗಿದೆ. ಉತ್ತರ: ಆರರಿಂದ ಹದಿನಾಲ್ಕು ವರ್ಷಗಳು. ಭಾರತೀಯ ರಾಷ್ಟ್ರಪತಿಯವರ ನ್ಯಾಯಾಂಗ ಅಧಿಕಾರಗಳು ಮತ್ತು ಅವುಗಳ ವ್ಯಾಖ್ಯಾನಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಜೋಡಿಯು ಇನ್ಕರೆಕ್ಟ್ ಆಗಿ ಹೊಂದಾಣಿಕೆಯಾಗಿದೆ? ಉತ್ತರ: ರೆಪ್ರೈವ್ ಇದು ವಾಕ್ಯದ ಸ್ವರೂಪವನ್ನು ಬದಲಾಯಿಸದೆ ಅದರ ಅವಧಿಯನ್ನು ಕಡಿಮೆ ಮಾಡುವುದನ್ನು ಸೂಚಿಸುತ್ತದೆ. ಕೆಳಗಿನವುಗಳಲ್ಲಿ ಯಾವುದು ಉತ್ತರ ಪ್ರದೇಶದ ಜೀವನೋಪಾಯದ ಬೆಳೆಯ ಉದಾಹರಣೆಯಾಗಿದೆ? ಉತ್ತರ: ಗೋಧಿ. ಅನಿ ಬೆಸೆಂಟ್ ಅವರು ಯಾರ ಪ್ರಭಾವದಿಂದ ಫ್ಯಾಬಿಯನ್ ಸಮಾಜವಾದಿ ಆಗಿದ್ದರು? ಉತ್ತರ: ಜಾರ್ಜ್ ಬರ್ನಾರ್ಡ್ ಶಾ. ಇಬ್ನ್ ಬಟೂಟಾನ ಪ್ರಯಾಣದ ಪುಸ್ತಕ ರಿಹ್ಲಾ ಮೂಲತಃ ಯಾವ ಭಾಷೆಯಲ್ಲಿ ಬರೆಯಲ್ಪಟ್ಟಿದೆ? ಉತ್ತರ: ಅರೇಬಿಕ್. ಯಾವುದೇ ವಿದೇಶಿ ರಾಜ್ಯದಿಂದ ಯಾವುದೇ ಪ್ರಶಸ್ತಿಯನ್ನು ಭಾರತದ ಯಾವುದೇ ನಾಗರಿಕನು ಸ್ವೀಕರಿಸಬಾರದು ಎಂದು ಭಾರತೀಯ ಸಂವಿಧಾನದ ಯಾವ ವಿಧಿ ಹೇಳುತ್ತದೆ? ಉತ್ತರ: ಆರ್ಟಿಕಲ್ ಏಯ್ಟೀನ್ ಟು.
ಅನಂತ್ ಆರ್ ಕೃಷ್ಣನ್ ಒಬ್ಬ ಪ್ರಸಿದ್ಧ ಡ್ಯಾಶ್ ಆಟಗಾರ. ಉತ್ತರ ಮೃದಂಗ. ಭಾರತಕ್ಕೆ ಮೊದಲು ನೀತಿ ನಿರೂಪಣೆ ಉದ್ದೇಶಗಳಿಗಾಗಿ ಪಂಚವಾರ್ಷಿಕ ಯೋಜನೆಗಳನ್ನು ಯಾವ ದೇಶ ಪರಿಚಯಿಸಿತು? ಉತ್ತರ ಸೋವಿಯತ್ ಸಮಾಜವಾದಿ ಗಣರಾಜ್ಯಗಳ ಒಕ್ಕೂಟ. ಮೊಹೆಂಜೊದಾರೊದಲ್ಲಿನ ಮಹಾ ಸ್ನಾನಗೃಹವನ್ನು ಈ ಕೆಳಗಿನ ಯಾವ ಪ್ರದೇಶಗಳಲ್ಲಿ ಉತ್ಖನನ ಮಾಡಲಾಯಿತು? ಉತ್ತರ ಸಿಟಾಡೆಲ್. ಭರತನಾಟ್ಯಂ ಯಾವುದರಿಂದ ಹುಟ್ಟಿಕೊಂಡಿದೆ? ಉತ್ತರ ತಮಿಳುನಾಡು. ಕೆಳಗಿನವುಗಳಲ್ಲಿ ಯಾವುದು ನೋಬೆಲ್ ಗ್ಯಾಸ್ ಅಲ್ಲ? ಉತ್ತರ ನೈಟ್ರೋಜನ್. ಪ್ರಸ್ತುತ ಬೆಲೆಗಳ ಆಧಾರದ ಮೇಲೆ ರಾಷ್ಟ್ರೀಯ ಆದಾಯವನ್ನು ಲೆಕ್ಕಹಾಕಲಾಗುತ್ತದೆ. ಡ್ಯಾಶ್. ಉತ್ತರ ಚಾಲ್ತಿಯಲ್ಲಿರುವ ಬೆಲೆಗಳು. ನಲವತ್ತೆರಡನೇ ತಿದ್ದುಪಡಿ ಕಾಯಿದೆಯಿಂದ ಸಂವಿಧಾನದ ಪೀಠಿಕೆಗೆ ಯಾವ ಪದಗಳನ್ನು ಸೇರಿಸಲಾಯಿತು? ಉತ್ತರ ಸಮಾಜವಾದಿ, ಜಾತ್ಯತೀತ. ಭಾರತದ ಜನಗಣತಿ ಎರಡು ಸಾವಿರದ ಹನ್ನೊಂದರ ಪ್ರಕಾರ ಕೆಳಗಿನ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಸಾಕ್ಷರತಾ ದರವನ್ನು ಯಾವ ಗುಂಪು ದಾಖಲಿಸಿದೆ? ಉತ್ತರ ಕೇರಳ ಮತ್ತು ಲಕ್ಷದ್ವೀಪ. ನೈನ್ಟೀನ್ ತರ್ಟಿ ನೈನ್ರಲ್ಲಿ ಫಾರ್ವರ್ಡ್ ಬ್ಲಾಕ್ ಅನ್ನು ಸ್ಥಾಪಿಸಿದವರು ಯಾರು? ಉತ್ತರ ಸುಭಾಷ್ ಚಂದ್ರ ಬೋಸ್. ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆ ಯಾವ ವರ್ಷದಲ್ಲಿ ಪ್ರಾರಂಭವಾಯಿತು? ಉತ್ತರ ಎರಡು ಸಾವಿರದ ಹದಿನಾರರಲ್ಲಿ. ಯಾವುದರ ಪ್ರತಿಭಟನೆಯಲ್ಲಿ ಮಹಾಕವಿ ಮತ್ತು ಮಾನವತಾವಾದಿ ಬರಹಗಾರ ರವೀಂದ್ರನಾಥ್ ಟ್ಯಾಗೋರ್ ಅವರು ತಮ್ಮ ನೈಟ್ಹುಡ್ ಅನ್ನು ಹಿಂತಿರುಗಿಸಿದರು? ಉತ್ತರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನೈನ್ಟೀನ್ ನೈನ್ಟೀನ್ರಲ್ಲಿ.